ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಮಕ್ಕಳ ದಿನಾಚರಣೆ ಪ್ರಬಂಧ, ಮಕ್ಕಳ ದಿನಾಚರಣೆಯ ಪ್ರಬಂಧ ನೋಡ್ತಾ ಹೋಗೋಣ. ಈ ಒಂದು ಪ್ರಬಂಧದಲ್ಲಿ ಪೀಠಿಕೆ, ವಿವರಣೆ, ಉಪಸಂಹಾರ ನೋಡ್ತಾ ಹೋಗೋಣ. ಇಷ್ಟು ಬರೆದ್ರೆ ಪೂರ್ಣಾಂಕ ಬರೋದಿಲ್ಲ. ಇದ್ರ ಜೊತೆಗೆ ಸುಂದರವಾದ ಅಕ್ಷರದೊಂದಿಗೆ ಈ ವಿಷಯಕ್ಕೆ ಸಂಬಂಧಪಟ್ಟಂತಹ ಅರ್ಥಪೂರ್ಣ ವಾಕ್ಯಗಳು ಬರೆದಾಗ ಏನಾಗುತ್ತೆ, ಆಗ ಪೂರ್ಣಾಂಕ ಬರುತ್ತೆ, ರೈಟ್? ಹಾಗಾದ್ರೆ ಇಲ್ಲಿ ಪೀಠಿಕೆಯಿಂದ ಪ್ರಾರಂಭ ಮಾಡ್ತಾ ಹೋಗೋಣ. ಹಾಗೆ ಒಂದು ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪೀಠಿಯೊಂದಿಗೆ ಪ್ರಾರಂಭ ಮಾಡೋಣ. ಪೀಠಿಕೆ ನೋಡಿ, ಪ್ರತಿ ವರ್ಷ ನವೆಂಬರ್ ಹದಿನಾಲ್ಕರಂದು ಆಚರಿಸಲ್ಪಡುವ ಮಕ್ಕಳ ದಿನಾಚರಣೆಯು ಭಾರತದ ಮೊದಲ ಪ್ರಧಾನಮಂತ್ರಿ ಪಂಡಿತ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವನ್ನು ಗೌರವಿಸುವ ಮತ್ತು ಮಕ್ಕಳ ಜಾಗೃತಿ ಮೂಡಿಸುವ ರಾಷ್ಟ್ರೀಯ ಹಬ್ಬವಾಗಿದೆ. ಮಕ್ಕಳು ಪ್ರೀತಿಯಿಂದ ನೆಹರೂರವರನ್ನು ಚಾಚಾ ನೆಹರು ಎಂದು ಕರೆಯುತ್ತಿದ್ದರು. ನೆಹರು ಮಕ್ಕಳನ್ನು ದೇಶದ ಭವಿಷ್ಯದ ಕಣ್ಣುಗಳು ಎಂದು ಕರೆದರು ಅಂತಕ್ಕಂಥದ್ದು. ನಾನು ಪೀಠಿಕೆಯನ್ನ ಇಲ್ಲಿ ನಾನು ಆರು ಸಾಲಿನೊಳಗೆ ಬರಿತಾ ಹೋಗಿದ್ದೀನಿ. ನೀವು ಇನ್ನೊಂದು ಏಳು ಸಾಲು ಕೂಡ ಬರಿತಾ ಹೋಗ್ಬೋದು, ರೈಟ್? ಹಾಗಾದ್ರೆ ಪೀಠಿಕೆ ಆಯ್ತಲ್ಲ, ವಿವರಣೆ ನೋಡ್ತಾ ಹೋಗೋಣ ಅಥವಾ ವಿಷಯ ವಿವರಣೆ ಅಂತ ನಾವು ಕರಿತೇವೆ. ಇಲ್ಲಿ ನಾನು ನಿಮಗೆ ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗ್ತೇನೆ. ಪಾಯಿಂಟ್ ವೈಸ್ ತಿಳಿಸ್ತಾ ಹೋದಾಗ ಏನಾಗುತ್ತೆ ಅಂದ್ರೆ ಈಸಿಯಾಗಿ ನೆನಪಿಡ್ಲಿಕ್ಕೆ ಸಾಧ್ಯ, ಅದೇ ಈಸಿಯಾಗಿ ಮಾರ್ಕ್ಸ್ ಬರ್ಲಿಕ್ಕೆ ಸಾಧ್ಯ, ರೈಟ್? ಹಾಗಾದ್ರೆ ಒಂದೊಂದಾಗಿ ಪಾಯಿಂಟ್ಸ್ ನೋಡ್ತಾ ಹೋಗೋಣವಾ. ಇಲ್ಲ ವಿವರಣೆ ಅಂತ ಬರೆದು ಇಲ್ಲಿ ಪಾಯಿಂಟ್ ನೋಡಿ, ನೆಹರು ಮತ್ತು ಮಕ್ಕಳ ಸಂಬಂಧ ಅಂತಕ್ಕಂಥದ್ದು. ಮಕ್ಕಳೊಂದಿಗೆ ಸರಳವಾಗಿ ಬೆರೆತು ಮಾತನಾಡುತ್ತಿದ್ದರು ಅಂತಕ್ಕಂಥದ್ದು. ಮಕ್ಕಳು ಅವರಿಗೆ ಚಾಚಾ ನೆಹರು ಎಂದು ಪ್ರೀತಿಯಿಂದ ಕರೆಯುತ್ತಿದ್ದರು. ನೆಹರೂರವರು ಮಕ್ಕಳನ್ನು ರಾಷ್ಟ್ರದ ಭವಿಷ್ಯ ರಾಷ್ಟ್ರದ ಭವಿಷ್ಯ ಎಂದು ನಂಬಿಕೆ ಇಟ್ಟಿದ್ದರು. ಅದ ಅಂತ ಇನ್ನೊಂದು ಪಾಯಿಂಟ್ ನೋಡಿ, ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆ ಮಕ್ಕಳ ದಿನಾಚರಣೆಯ ಉದ್ದೇಶ. ಯಾಕೆ ಆಚರಣೆ ಮಾಡೋಕಿದ್ರ ಉದ್ದೇಶ ಏನಿದೆ ಅಂತ ನೋಡಿದ್ರೆ ಮಕ್ಕಳ ಹಕ್ಕುಗಳ ರಕ್ಷಣೆ ಮಾಡಕ್ಕೆ ಅಂತ ಹೇಳಿ. ಅದ ನಂತರ ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಹೊರತರುವುದು ಹಾಗೂ ಮಕ್ಕಳಿಗೆ ಸಂತೋಷ ಮತ್ತು ಆತ್ಮವಿಶ್ವಾಸ ತುಂಬುವುದು ಅಂತಕ್ಕಂಥದ್ದು ನಾವು ನೋಡ್ಬೋದು. ಓಕೆ, ಅದಾದ ನಂತರ ನೋಡಿ ಮಕ್ಕಳೇ, ಶಾಲೆಗಳು ಮತ್ತು ಸಂಸ್ಥೆಗಳಲ್ಲಿನ ಆಚರಣೆಗಳು ಏನು, ಏನ್ ಮಾಡ್ತಾರೆ ಅಂತಂದ್ರೆ ಇಲ್ಲಿ ಕ್ರೀಡಾಕೂಟ, ಪ್ರತಿಭಾ ಪ್ರದರ್ಶನ, ಭಾಷಣ ಸ್ಪರ್ಧೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನೃತ್ಯ ಹಾಗೂ ಹಾಡುಗಳ ಸ್ಪರ್ಧೆ ನಡೆಸುತ್ತಾರೆ ಅಂತಕ್ಕಂಥ ನೋಡ್ಬೋದು. ಓಕೆ, ಅದಾದ ನಂತರ ಸಮಾಜದಲ್ಲಿ ಮಕ್ಕಳ ಸ್ಥಿತಿ. ಇಲ್ಲಿ ಹೆಂಗಿದೆ ಮಕ್ಕಳ ಸ್ಥಿತಿ ಅಂದ್ರೆ ಕೆಲವು ಮಕ್ಕಳಿಗೆ ಶಿಕ್ಷಣದ ಕೊರತೆ ಇದೆ, ಅನಂತರ ಬಾಲ್ಯ ವಿವಾಹ ಹಾಗೂ ಹಿಂಸಾಚಾರ ಮಾಡ್ತಾ ಇದ್ದಾರೆ ಅಲ್ಲಿ. ಓಕೆ, ಇದು ಕೊರತೆ ಅನುಭವಿಸ್ತಾ ಇರ್ತಕ್ಕಂಥದ್ದು ಮಕ್ಕಳ ಸಮಾಜದಲ್ಲಿ. ಇನ್ನೇನಿದೆ ಅಂದ್ರೆ ಮಕ್ಕಳ ಕಾರ್ಮಿಕರು ಮತ್ತು ಶೋಷಣೆ ಒಳಗ್ ಒಳಗಾಗ್ತಾ ಇದ್ದಾರೆ ಮಕ್ಕಳು. ಓಕೆ, ಅದ ನಂತರ ಇದಕ್ಕೆ ಪರಿಹಾರವಾಗಿ ಕಾನೂನು ಮತ್ತು ಜಾಗೃತಿ ಕಾರ್ಯಕ್ರಮಗಳಲ್ಲಿ ರೂಪಿಸ್ತಕ್ಕಂಥದ್ದು ಈ ದಿನ ಮಕ್ಕಳ ದಿನಾಚರಣೆ ದಿವಸ. ಓಕೆ, ಅದ ಅಂದ್ರಲ್ಲಿ ಕೊನೆಗೆ ಉಪಸಂಹಾರ ನೋಡುತ್ತೇವೆ. ಉಪಸಂಹಾರದಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯ ನೀವು ಬರೀತಾ ಹೋಗಿ. ಓಕೆನಾ? ನಿಮ್ಮ ಅಭಿಪ್ರಾಯ ನಾನು ಇಲ್ಲಿ ಮೂರು ಸಾಲಲ್ಲಿ ನಿಮಗೆ ತಿಳಿಸಿದ್ದೀನಿ. ನೀವು ನಾಲ್ಕು ಅಥವಾ ಐದು ಸಾಲಲ್ಲಿ ಕೂಡ ನೀವು ಬರೀತಾ ಹೋಗಿ, ನಿಮ್ಮದೇ ಅಭಿಪ್ರಾಯ ಬರೀತಾ ಹೋಗಿ. ಸಮಯ ಎಷ್ಟಿದೆ ನೋಡ್ಕೊಂಡು ಮುಂದುವರಿತಾ ಹೋಗಿ ಎಕ್ಸಾಮ್ನಲ್ಲಿ. ಮಕ್ಕಳು ರಾಷ್ಟ್ರದ ನಿರ್ಮಾಣದ ನೆಲೆಯ ಕಲ್ಲುಗಳು. ಮಕ್ಕಳಿಗೆ ಉತ್ತಮ ಶಿಕ್ಷಣ, ಸೌಹಾರ್ದಪೂರ್ಣ ವಾತಾವರಣ ಮತ್ತು ಸಂಸ್ಕಾರಗಳನ್ನು ನೀಡುವುದು ನಮ್ಮ ಜವಾಬ್ದಾರಿ. ಪ್ರೀತಿ, ಕಾಳಜಿ ಮಗುವಿಗೆ ಬೆಳವಣಿಗೆಗೆ ಉತ್ತೇಜನ ನೀಡುತ್ತದೆ. ಮಗುವಿನ ಬೆಳವಣಿಗೆ ಉತ್ತೇಜನ ನೀಡುತ್ತದೆ ಅಂತಕ್ಕಂಥ ನೋಡ್ಬೋದು. ಓಕೆ ಮಕ್ಕಳೇ, ರೈಟ್. ಹಾಗಾದ್ರೆ ಈ ಎಲ್ಲಾ ವಿವರಣೆ ಅಂತಕ್ಕಂಥದ್ದು ಇಷ್ಟವಾಗಿದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಲು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದ ಭೇಟಿ ಆಗೋಣ. Thank you, thank you for watching. Bye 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 ಮಕ್ಕಳೇ.